ಶ್ರೀ ದ್ರೌಪದಿ ಅಮ್ಮನ್ ದೇವಸ್ಥಾನದಲ್ಲಿ ಅಭಿಷೇಕ, ಅಷ್ಟಬಂಧನ ಕುಂಭಾಭಿಷೇಕ. ಬೆಂಗಳೂರಿನ ಶಿವಾಜಿನಗರ ಹಳೆ ಮಾರುಕಟ್ಟೆ ರಸ್ತೆಯಲ್ಲಿರುವ ಶ್ರೀಕೃಷ್ಣ ಭಗವಾನ್ ಶ್ರೀ ದ್ರೌಪದಿ ಅಮ್ಮನವರ ದೇವಸ್ಥಾನದಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ವಿನಾಯಕ, ಶ್ರೀ ಸುಬ್ರಹ್ಮಣ್ಯ, ಶ್ರೀ ದ್ರೌಪದಿ ಅಮ್ಮನ್, ಶ್ರೀ ಧರ್ಮರಾಜ, ಶ್ರೀ ಪೂತರಾಜ ಪ್ರತಿಷ್ಠಾ ಅಷ್ಟಬಂಧನ ಕುಂಭಾಭಿಷೇಕ ಭಾನುವಾರ ಅದ್ಧೂರಿಯಾಗಿ ನಡೆಯಿತು. ವೈಕಾಶಿಯ ಶುಭ ಕರೋತಿ ವರ್ಷದಂದು ಶುಕ್ಲ ಪಕ್ಷ ಏಕಾದಶಿ ತಿಥಿ, ಅಸ್ತಮ ನಕ್ಷತ್ರ, ಶುಭಯೋಗ, ಶುಭ ದಿನಂ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಮಿಥುನ ಲಗ್ನದಲ್ಲಿ ಹೊಸದಾಗಿ ಪ್ರತಿಷ್ಠಾಪಿಸಲಾದ ಶ್ರೀ ಶ್ರೀ ದ್ರೌಪದಿ ಅಮ್ಮನ್ ಶ್ರೀಕೃಷ್ಣ ಭಗವಾನ್ ಪ್ರತಿಷ್ಠಾ ಅಷ್ಟಬಂಧನ ಕುಂಭಾಭಿಷೇಕ ವಿಜೃಂಭಣೆಯಿಂದ ನಡೆಯಿತು. ಇದರಲ್ಲಿ ಶ್ರೀ ಮುತ್ಯಾಲಮ್ಮನ್ ದೇವಿ ದೇವಸ್ಥಾನದ ಪ್ರಧಾನ ಗುರುಗಳಾದ ಬ್ರಹ್ಮಶ್ರೀ ಡಾಕ್ಟರ್ ಆರ್ ಸುಬ್ರಹ್ಮಣಿ, ಶ್ರೀ ಕರಿಮಲೈ ವಾಸನ್ ಅಯ್ಯಪ್ಪ ಸೇವಾ ಸಂಗಮದ ಅಧ್ಯಕ್ಷ ಅರುತ್ ಸೆಲ್ಲರ್ ಈರಾ, ಕತಾಂಬರಣ್ಣ ಆಶ್ರಮದ ಯುವ ಸನ್ಯಾಸಿ ಸುಕುಮಾರನ್ ಗುರುಸ್ವಾಮಿ, ಆಧ್ಯಾತ್ಮಿಕ ಶ್ರೀಮದ್ ಶ್ರೀ ಕೃಷ್ಣಾಲ್ವರ್ ಸ್ವಾಮಿ, ಬೆಂಗಳೂರು ಶ್ರೀ ವೆಲ್ಲೇರಿ ಅಮ್ಮನ್ ದೇವಸ್ಥಾನದ ಮುಖ್ಯಸ್ಥ ಶ್ರೀ ತ್ಯಾಗರಾಜ ಶಿವಾಚಾರ್ಯ, ತಿರುಕಡ್ಡಯೂರ್ ಶ್ರೀ ಮಹೇಶ್ ಶಿವಾಚಾರ್ಯ, ದೇವಸ್ಥಾನದ ಕಾರ್ಯದರ್ಶಿ ವಿ ಶ್ರೀಧರನ್ ಸ್ವಾಮಿ, ಉಪಾಧ್ಯಕ್ಷ ಗೋಪಿನಾಥ್, ಖಜಾಂಚಿ ವಿಜಯ್ ಸಾರಥಿ, ಜಂಟಿ ಕಾರ್ಯದರ್ಶಿ ಅನಂತಕೃಷ್ಣನ್, ಸಲಹೆಗಾರ ನಂದಕುಮಾರ್, ಕನ್ನಡ ಕಣ್ಮಣಿ ಎಂಜಿಆರ್ ರವಿ, ಕಾಂಗ್ರೆಸ್ ಪಕ್ಷದ ಪ್ರಮುಖರಾದ ದೇವಸ್ಥಾನದ ಆಡಳಿತಾಧಿಕಾರಿಗಳು ಶ್ರೀ ದ್ರೌಪದಿ ಅಮ್ಮನ್, ಕುಮಾರ ಮಕ್ಕಂ ಬಳಗ ಸೇರಿದಂತೆ ಅಪಾರ ಸಂಖ್ಯೆಯ ಭಕ್ತರು ಉಪಸ್ಥಿತರಿದ್ದರು. ಆಗಮಿಸಿದ ಎಲ್ಲರಿಗೂ ಕುಂಭಾಭಿಷೇಕ ಹಾಗೂ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿತರಿಸಲಾಯಿತು.
ಇದು ಐವತ್ಮೂರನೇ ವರ್ಷ ಅದು ನಾವು ಬೆಂಕಿ ಹಬ್ಬ ಮಾಡ್ತಾ ಇದ್ದೀವಿ. ದ್ರೌಪದಿ ಅಮ್ಮ, ಧರ್ಮರಾಜ, ಧರ್ಮ ಧರ್ಮರಾಯರು, ಆಮೇಲೆ ಬೋತರಾಜ, ಗಣೇಶ, ಸುಬ್ರಹ್ಮಣ್ಯ, ಇದು ಅಷ್ಟು ಇದುಗಳು ಪ್ರದರ್ಶನ ಮಾಡಿದ್ದೀವಿ. ಇನ್ನೊಂದು ಮೇಲೆ ಒಂದು ಸ್ಥಳ ಇದೆ, ಅಲ್ಲಿ ಒಂದು ಕೃಷ್ಣ ಪರಮಾತ್ಮ ಅಲ್ಲಿ ಬರ್ತಾರೆ. ಅದರಿಂದ ಮೇಲೆ ನಮ್ಮ ಶಿವ ಸ್ಥಳ ಅಂತ ಮಾಡ್ತಾ ಇದ್ದೀವಿ. ಇದಕ್ಕೆ ಕಂಪ್ಲೀಟ್ ಲಿಫ್ಟ್ ಬರುತ್ತೆ. ನಮ್ಮ ಬ್ಯಾಂಗ್ಳೂರಿನಲ್ಲಿ ದೊಡ್ಡ ದೇವಸ್ಥಾನ ಅಂತ ಎಲ್ಲರೂ ಹೇಳ್ಬೇಕು, ಆ ಥರ ಮಾಡ್ತಾ ಇದ್ದೀವಿ. ಒಂದು ದೊಡ್ಡ ಸ್ಟ್ಯಾಚು ಒಂದು ಮಾಡ್ತಾ ಇದ್ದೀವಿ, ಮೂವತ್ತಾರು ಅಡಿ. ಅಲ್ಲಿ ನಮ್ಮ ಮುಂದೆ ಅದು ಫಿನಿಶ್ ಆಗಲಿಲ್ಲ. ಅದು ಆಗಿದ್ರೆ ಬ್ಯಾಂಗ್ಳೂರಿನಲ್ಲಿ ದೊಡ್ಡ ಸ್ಟ್ಯಾಚು, ದ್ರೌಪದಿ ಅಮ್ಮ ಅದು ದೊಡ್ಡ ಸ್ಟ್ಯಾಚು ಅಂತ ಹೆಸರು ಬರುತ್ತೆ. ಎಲ್ಲರಿಗೆ ದೇವರು ಒಳ್ಳೇದು ಮಾಡ್ತಾರೆ. ಬೆಂ ಬೆಂಕಿ ಹಬ್ಬ ನೆಕ್ಸ್ಟ್ ತಿಂಗಳು ಒಂಬತ್ತನೇ ತಾರೀಕಿಗೆ ಆರ್ ಬಿ ಎಮ್ ಎಸ್ ಗ್ರೌಂಡ್ನಲ್ಲಿ ಮಾಡ್ತೀವಿ. ದಯವಿಟ್ಟು ಎಲ್ಲ ಬರಬೇಕು, ಎಲ್ಲ ಬಂದು ಅಮ್ಮ ಅಮ್ಮದು ಅನುಗ್ರಹ ತಗೊಳ್ಬೇಕಂತ ಮನವಿ ಮಾಡ್ತೀನಿ. ದ್ರೌಪದಿ ಅಮ್ಮ ಫೈರ್ ವಾಕಿಂಗ್ ಡೆವೋಟೀಸ್ ಅಸೋಸಿಯೇಷನ್ ಅಂದ್ಬಿಟ್ಟು ನಾವು ರಿಜಿಸ್ಟರ್ ಮಾಡಿದ್ದೀವಿ. ಕೃಷ್ಣ ಭಗವಾನ್ ದ್ರೌಪದಿ ಅಮ್ಮ ಅದ್ನಲ್ಲಿ ಟ್ರಸ್ಟಿನಲ್ಲಿ ನಾನು ಒಬ್ಬ ಇದ್ದೀನಿ. ಇಲ್ಲಿ ಫಸ್ಟ್ ಫಸ್ಟು ನಮ್ಮ ಧರ್ಮರಾಜ ದೇವಸ್ಥಾನ ಇದೆ, ಅಲ್ಲಿ ಕಂಟಿನ್ಯೂ ಮಾಡಿದ್ರೆ ನಮ್ಮದು ಒಂದು ನೂರು ವರ್ಷ ಆಯಿತು. ಇದರಲ್ಲಿ ಅವರು ಸ್ಟಾಪ್ ಮಾಡಿಬಿಟ್ರು, ನಾವು ಮಾಡಲ್ಲ ನೀವು ಮಾಡಿ ಅಂದ್ಬಿಟ್ಟು ನಮಗೆ ಕೊಟ್ಬಿಟ್ರು. ಅದು ನಾವು ಇಲ್ಲಿಂದ ಐವತ್ಮೂರನೇ ವರ್ಷ ಇದು ನಾವು ಮಾಡ್ತಾ ಇದ್ದೀವಿ.
ಬೆಂಗಳೂರು ಕರ್ನಾಟಕ ರಾಜ್ಯದಲ್ಲಿ ಒಂದು ವಿಶೇಷವಾದ ಒಂದು ದೇವಸ್ಥಾನ ಇವತ್ತು ನಮ್ಮ ಶಿವಾಜಿನಗರ್ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ದ್ರೌ ದ್ರೌಪದಿ ಅಮ್ಮನು ಮತ್ತು ಧರ್ಮರಾಜ ಧರ್ಮರಾಜ ಅವರ ದೇವಸ್ಥಾನ ಭಾಳ ಒಂದು ವಿಶೇಷವಾದ ಶಕ್ತಿಯುತವಾದ ದೇವಸ್ಥಾನ ಇದು. ನಾನು ಈ ಸಂದರ್ಭದಲ್ಲಿ ಅನೇಕ ನಮ್ಮ ಬೆಂಗಳೂರು ಮತ್ತು ರಾಜ್ಯದ ಇಲ್ಲರ ಎಲ್ಲ ಜನತೆ ಕೂಡ ಮನವಿ ಮಾಡ್ಕೊಳ್ತೀನಿ, ಈ ಒಂದು ದೇವಸ್ಥಾನನ ಒಂದು ವಾಟಿ ಬಂದು ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದರೆ ಈ ಒಂದು ದೇವರ ಒಂದು ಶಕ್ತಿ ಮಹಿಮೆ ನೋಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಅಯೋಧ್ಯೆಯಲ್ಲಿ ಐವತ್ಮೂರು ವರ್ಷದಿಂದ ಇರತಕ್ಕಂತಹ ದ್ರೌಪದಿ ದೇವಿಯ ಜೀರ್ಣೋದ್ಧಾರ ಮಹಾಕುಂಭಾಭಿಷೇಕ ನಿನ್ನೆಯಿಂದ ಇವತ್ತಿನ ತನಕ ವಿಜೃಂಭಣೆಯಿಂದ ನೆರವೇರಿ ತಾಯಿಯ ಪ್ರತಿಷ್ಠಾಪನೆ ಆಗಿದೆ. ಹಾಗೆ ಇನ್ನು ನಲವತ್ತೆಂಟು ದಿನ ಕಾಲ ಮಂಡಲಾಭಿಷೇಕ ಕೂಡ ನಡೀತದೆ. ತಾವೆಲ್ಲ ಭಕ್ತಾದಿಗಳು ಬಂದು ಈ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಯಾಕೆ ಅಂತ ಹೇಳಿದ್ರೆ ತ್ರಿಮೂರ್ತಿ ಸ್ವರೂಪಿಯಾಗಿರತಕ್ಕಂತಹ ದ್ರೌಪದಿ ದೇವಿಯ ಅನುಗ್ರಹ ಎಲ್ರಿಗೂ ಸಿಗಬೇಕು. ತಾಯಿ ಹೇಳತಕ್ಕಂಥವ್ರು ಎಲ್ರಿಗೂ ಅನುಗ್ರಹ ಮಾಡ್ತಾಳೆ. ಯಾಕೆ ಅಂತ ಹೇಳಿದ್ರೆ ಮಕ್ಕಳು ತಪ್ಪು ಮಾಡಿದ್ರೆ ಅವರನ್ನು ಕ್ಷಮೆ ಕೇಳಿ ಅವರನ್ನು ತಿದ್ದುಕೊಂಡು ಹೋಗೋರು ತಾಯಿನೇ. ಅದೇ ರೀತಿಯಾಗಿ ಆ ತಾಯಿ ಎಲ್ರಿಗೂ ಅನುಗ್ರಹ ಮಾಡಲಿ ಅಂತ ನಾವು ಇವಾಗ ತಿಳಿಸ್ತಾ ಇದ್ದೇವೆ ಎಲ್ರಿಗೂ. ಓಂ ಸ್ವಸ್ತಿ.